ಸ್ನೇಹಿತರೆ, ಒಂದು ವಿಡಿಯೋ ಹಾಕ್ತೀನಿ, ನೋಡ್ಕೊಂಡ್ ಬನ್ನಿ, ಮತ್ತೆ ಮಾತಾಡೋಣ. ಸ್ನೇಹಿತರೆ, ನೋಡಿದ್ರಲ್ಲ ಈ ವಿಡಿಯೋನ? ನೋಡಿದ್ರ? ಚೆನ್ನಾಗಿ ನೋಡಿದ್ರ ಈ ವಿಡಿಯೋನ? ಮೊನ್ನೆ ಬೆಂಗಳೂರಲ್ಲಿ ಚನ್ನಮ್ಮನ ಕೆರೆ ಅಚ್ಚುಕಟ್ಟು ಪೊಲೀಸ್ ಸ್ಟೇಷನ್ ಲಿಮಿಟ್ ಅಲ್ಲಿ ಒಬ್ಬ ಬಾಂಗ್ಲಾದೇಶಿ ನಿರಾಶ್ರಿತ, ಯಾವುದೇ ಆಧಾರ ಸಾಕ್ಷಿ ಇಲ್ಲದೆ ಭಾರತದ ಒಳಗಡೆ ಬದುಕ್ತಿದ್ದಾನೆ, ಬೆಂಗಳೂರಲ್ಲಿ ಚಿಂದಿ ಆಯ್ತಿದ್ದಾನೆ ಅಂತ ಗೊತ್ತಾದಾಗ ಆ ವಿಚಾರವನ್ನ ಪೊಲೀಸರಿಗೆ ತಿಳಿಸಿ ಪೊಲೀಸರಿಗೆ ಅವನನ್ನು ಒಪ್ಸಿದ್ರೆ ಅವನ ಹತ್ರನೇ ಕಂಪ್ಲೇಂಟ್ ಬರ್ಸಿ ಪುನೀತ್ ಕೆರೆಹಳ್ಳಿಗೆ ವಿರುದ್ಧ ನೋಟಿಸ್ ಕಳಿಸಿ ಇವತ್ತು ಕೋರ್ಟ್ ಹತ್ರ ನಿಲ್ಸಿದ್ದಾರೆ ಪುನೀತ್ ಕೆರೆಹಳ್ಳಿ ಅವ್ರನ್ನ. ಮೊನ್ನೆ ಪುನೀತ್ ಕೆರೆಹಳ್ಳಿ ಮಾಡಿದ್ದು ತಪ್ಪು ಅಂತ ಹೇಳಿದ್ದು ಸೂಳೆ ಮಕ್ಕಳೆಲ್ಲ ಎಲ್ಲೋದ್ರು ಇವಾಗ? ಪುನೀತ್ ಕೆರೆಹಳ್ಳಿ ಒಬ್ಬ ಬಾಂಗ್ಲಾ, ಯಾವುದೇ ಆಧಾರ ಇಲ್ದೇನೆ ಭಾರತದ ಒಳಗಡೆ ಇದ್ದಾನೆ, ಕರ್ನಾಟಕದಲ್ಲಿ ಇದ್ದಾನೆ, ಬೆಂಗಳೂರಲ್ಲಿ ಇದ್ದಾನೆ. ಅವನಿಂದ ನಾಳೆ ದೇಶಕ್ಕೆ ರಾಜ್ಯಕ್ಕೆ ಯಾವುದೇ ಅಪಾಯ ಬೇಕಾದ್ರೆ ಆಗಬಹುದು, ಸ್ವಲ್ಪ ವಿಚಾರಿಸಿ ಅಂತ ಅವನ್ನ ಪೊಲೀಸರಿಗೆ ಹಿಡ್ಕೊಟ್ರೆ ಅವನ ಹತ್ರನೇ ಕಂಪ್ಲೇಂಟ್ ಬರ್ಸಿ ಇವತ್ತು ಅವರನ್ನೇ ಕೋರ್ಟ್ ಬಾಗ್ಲಲ್ಲಿ ನಿಲ್ಸಿದೀರಾ. ಆದ್ರೆ ಇಲ್ಲಿ ಬಾಂಗ್ಲಾದೇಶದಲ್ಲಿ ಏನಾಗ್ತಾ ಇದೆ? ಒಬ್ಬ ಹಿಂದೂ ಒಬ್ಬ ಹಿಂದೂ ಹುಡುಗ ಅಂತ ಗೊತ್ತಾದ ಕೂಡಲೇ ಅವನನ್ನ ಬಟ್ಟೆ ಬಿಚ್ಚಿ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಒಳಗಡೆ ನುಗ್ಗಿ ಎಳ್ಕೊಂಬಂದು ಬಟ್ಟೆ ಬಿಚ್ಚಿ ಕಲ್ಲು ಮಣ್ಣು ಮರದಲ್ಲಿ ಹೊಡೆದು ಸಾಯಿಸಿ ಜೀವಂತವಾಗಿ ಬೆಂಕಿ ಹಚ್ಚಿ ಸುಡ್ತಾರೆ ಅಂದ್ರೆ ಅದನ್ನ ನಾವು ಸಹಿಸ್ಕೋಬೇಕು, ಅದನ್ನ ನಾವು ಸಹಿಸ್ಕೋಬೇಕು. ಈಗೆಲ್ಲಾದ್ರೂ ಎಡಪಂಥೀಯರು, ಎಲ್ಲಾದ್ರೂ ಈ ಜಿಹಾದಿಗಳು ಎಲ್ಲಿ ಭಾರತದ ಒಳಗಡೆ ಸಂವಿಧಾನವನ್ನ ಪಾಲನೆ ಮಾಡ್ತಿಲ್ಲ ಅಂತ ಪುನೀತ್ ಕೆರೆಹಳ್ಳಿಯನ್ನ ದ್ವೇಷಿಸುವಂತಹ, ದೂಷಿಸುವಂತಹ ಲೋಫರ್ ಮಿಂಡ್ರಿ ಹಲ್ಕಾರನ ಮಕ್ಕಳೆಲ್ಲ ಇವಾಗ ಎಲ್ಲಿ ಹೋದ್ರು? ಒಬ್ಬ ಹಿಂದುವನ್ನ ಹಿಂದೂ ಅಂತ ಗೊತ್ತಾದ ಕೂಡಲೇ ಜಿಹಾದಿಗಳು ಮರಕ್ಕೆ ಕಟ್ಟಾಕಿ ಜೀವಂತವಾಗಿ ಹೊಡೆದು ಬೆಂಕಿ ಹಚ್ಚಿ ಸಾಯಿಸ್ತಾರೆ ಅಂತ ಆದಾಗ ಭಾರತದ ಒಳಗಡೆ ಇದ್ದಂತ ಒಬ್ಬ ಹುಡುಗನನ್ನ, ಅಕ್ರಮ ಬಾ ವಲಸಿಗನನ್ನ ಹಿಡ್ಕೊಟ್ಟಿದ್ದಕ್ಕೆ ಪುನೀತ್ ಕೆರೆಹಳ್ಳಿಯನ್ನ ನಿಂದಿಸಿದಂತ, ಸೋಷಿಯಲ್ ಮೀಡಿಯಾಗಳಲ್ಲಿ ಅವರ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡಿದಂತ ಹಲ್ಕ ಲೋಫರ್ ನನ್ನ ಮಕ್ಕಳೆಲ್ಲ ಎಲ್ಲೋದ್ರು ಇವಾಗ? ಬಾಂಗ್ಲಾದೇಶದಲ್ಲಿ ನಡೀತಿರುವಂತದ್ದು ಸರಿನಾ? ಅದ್ರ ಬಗ್ಗೆ ಯಾವನು ಹೋರಾಟ ಮಾಡೋರಿಲ್ಲ? ಆ ಅಲ್ಲಿ ಎಲ್ಲ ಗಾಜಾದಲ್ಲಿ, ಪ್ಯಾಲೆಸ್ತೈನ್ ಅಲ್ಲಿ ಆ ಟೆರರಿಸ್ಟ್ ಗಳನ್ನ ಹೊಡೆದಾಕಿದ್ರೆ ಅದ್ರ ವಿರುದ್ಧವಾಗಿ ಇಲ್ಲಿ ಬೆಂಗಳೂರಲ್ಲಿ ಎಂ ಜಿ ರೋಡ್ ಅಲ್ಲಿ ಹೋರಾಟ ಮಾಡ್ತೀರಿ, ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡ್ತೀರಿ. ಆ ಆದ್ರೆ ಒಬ್ಬ ಹಿಂದುವನ್ನ ಅಲ್ಲಿ ಅಮಾನುಷವಾಗಿ ಇದೇ ಸಾಬಿಗಳು, ಇದೇ ಜಿಹಾದಿಗಳು ಕೊಲ್ತಿರುವಾಗ ಅದ್ರ ಬಗ್ಗೆ ಯಾವ ಹೋರಾಟನೂ ಇಲ್ಲ, ಯಾವನು ತುಟುಕ್ ಪಿಟಕನಲ್ಲ. ಯಾಕೆ ಯಾಕ್ರಿ?
ನರ ಇಲ್ವಾ? ಗಂಡಸ್ತಾನ ಇಲ್ವಾ? ಯಾವನು ಹೇಳನ್ ಕೇಳೋನಿಲ್ವಾ? ಒಬ್ಬ ಹಿಂದೂ ಆದ್ರೆ ಅವ್ನು ಏನ್ ಹೆಂಗ್ ಬೇಕಾದ್ರೆ ಮಾಡ್ಬೋದಾ? ಒಬ್ಬ ಹಿಂದುವನ್ನ ಹೇಗ್ ಬೇಕಾದ್ರೆ ಸಾಯಿಸ್ಬೋದಾ? ಏನ್ ಬೇಕಾದ್ರೆ ಮಾಡ್ಬೋದಾ? ಅವನಿಗೆ ಬದುಕೋ ಹಕ್ಕಿಲ್ವಾ? ಇದೇ ಒಬ್ಬ ಅರಬ್ಬಿ ಭಾರತದಿಂದ ಹೊರಗಡೆ ಇದ್ರು ಅವನ ಮೇಲೆ ಕರುಣೆ ಇರುತ್ತೆ, ಅವನ ಮೇಲೆ ಪ್ರೀತಿ ಇರುತ್ತೆ, ಅವನ ಮೇಲೆ ಸೌಹಾರ್ದತೆ, ಅವ ಮನಸ್ಸು ಮಿಡಿತದ್ ನಿಮ್ದೆಲ್ಲ. ಒಬ್ಬ ಹಿಂದೂ ಬೇರೆ ಆ ದೇಶದಲ್ಲಿ, ನೆರೆಹೊರೆಯ ದೇಶದಲ್ಲಿ ಈ ತರದ ಪರಿಸ್ಥಿತಿಗೆ ಸಿಕ್ಕು ಸಾಯ್ತಾ ಇದ್ರೆ ಅದ್ರ ಬಗ್ಗೆ ಯಾರು ತುಟುಕ್ ಪಿಟಕನಲ್ಲ. ಯಾಕೆ? ಅಲ್ಲ, ನೀವೆಲ್ಲ ನೀವು ನನ್ನ ನನ್ಗೆ ಈ ಫಸ್ಟ್ ಆಫ್ ಆಲ್ ಇಲ್ಲಿ ನಮ್ಮ ಒಳಗಡೆ ಇರುವಂತಹ ಹಿಂದೂಗಳ ಮೇಲೆ ಅಸಮಾಧಾನ, ಅಸಹ್ಯ ಮೂಡ್ತಾ ಇದೆ, ಅಸಹ್ಯ. ಕೆಲವರಂತೂ ತನಗೇನು ಅವಶ್ಯಕತೆನೇ ಇಲ್ಲ, ನನಗೆ ಸಂಬಂಧನೇ ಇಲ್ಲ ಅಂತ ಬದುಕ್ತಿದ್ದಾರೆ. ಯಾಕೆ? ಭಾರತದ ಒಳಗಡೆ, ಕರ್ನಾಟಕದ ಒಳಗಡೆ, ಬೆಂಗಳೂರಿನಲ್ಲಿ, ಚಿಕ್ಕಮಗಳೂರಿನಲ್ಲಿ, ರಾಜ್ಯದ ಬೇರೆ ಬೇರೆ ಜಿಲ್ಲೆಯಲ್ಲಿ ಎಷ್ಟು ಲಕ್ಷ ಜನ ಅಕ್ರಮ ವಲಸಿಗರು, ಬಾಂಗ್ಲಾದೇಶದ ವಲಸಿಗರು, ಬಾಂಗ್ಲಾದೇಶದ ಚಾದಿಗಳಿದ್ದಾರೆ. ಅದ್ರಲ್ಲಿ ಯಾರನ್ನಾರು ಒಬ್ಬನ್ನ ಹಿಂಗೆ ಹಿಡ್ದು ಮಾಡಿದ್ರೆ ಹೇಗಿರುತ್ತೆ? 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 ಈ ವಿಡಿಯೋ ವೈರಲ್ ಆದ್ರೆ ನನ್ನ ಮೇಲೆ ಕೇಸ್ ಆಗುತ್ತೆ ಅಲ್ವಾ? ಅದು ನನ್ನ ದೇಶದ ಕಾನೂನು ಸುವ್ಯವಸ್ಥೆ. ಅದೇ ಅವನು ಏನ್ ಬೇಕಾದ್ರೂ ಮಾಡ್ಬೋದು. ಒಂದು ಸುದ್ದಿ ಮಾಧ್ಯಮದ ಪ್ರತಿನಿಧಿಯನ್ನ, ವರದಿಗಾರನನ್ನ ಹಿಡ್ಕೊಂಡು ಹೋಗಿ ಸ್ಟೇಷನ್ ಒಳಗಡೆ ಅಂತ ಎಳ್ಕೊಂಬಂದು ಬಟ್ಟೆ ಬಿಚ್ಚಿ ಹೊಡೆದು ಸಾಯಿಸ್ಬೋದು. ಅವನ ಮೇಲೆ ಯಾವ ಕೇಸು ಆಗಲ್ಲ, ಕ್ರಮನೂ ಆಗಲ್ಲ, ಯಾವನು ಕೇಳೋನು ಇಲ್ಲ, ಹೇಳೋನು ಇಲ್ಲ. ಪೊಲೀಸ್ ಸ್ಟೇಷನ್ ಇಂದ ಒಳಗಡೆಯಿಂದ ಎಳ್ಕೊಂಬಂದು ಅವನ್ನ ಸಜೀವವಾಗಿ ಸುಟ್ಟಾಕಿದ್ರೆ ಮರಕ್ಕೆ ಕಟ್ಟಿ ಅದನ್ನ ಜನ ನೋಡ್ಕೊಂಡು ಆರಾಮಾಗಿರ್ತಾರೆ. ಅದೇ ಇಲ್ಲಿ ಯಾರಾದ್ರೂ ಒಬ್ಬ ಇದಾನೆ ಈ ತರ ಅಂತ ಮಾಹಿತಿ ಕೊಟ್ರೆ, ಅಥವಾ ಒಬ್ಬ ಎರಡು ಮಾತು ಆಕ್ರೋಶದಲ್ಲಿ ನೋವಲ್ಲಿ ಎರಡು ಮಾತಾಡಿದ್ರೆ ಅವನ ಮೇಲೆ ಕೇಸಾಗತ್ತೆ, ಕೋರ್ಟಿಗೆ ಸ್ಟೇಷನ್ಗೆ ಅಲಿಸ್ತೀರಾ? ಆ ಥೂ, ಇದು ಯಾವ ರೀತಿಯ ನ್ಯಾಯ, ಯಾವ ರೀತಿಯ ಕಾನೂನು, ಯಾವ ರೀತಿಯ ಬದುಕು? ಛೀ! ಇಂಥ ಬದುಕು ಬದುಕೋ ಬದಲು ಸೂಸೈಡ್ ಮಾಡ್ಕೊಂಡು ಸತ್ತೋಗಿ, ಸತ್ತೋಗಿ. ನಾಳೆ ಅವ್ರದೆಲ್ಲ ಬಾಯಿಗಿಡ್ತಾರೆ, ಅದನ್ನ ಇಟ್ಸ್ಕೊಳ್ಳಿ. ಛೀ, ಬಹಳ ನೋವಾಗುತ್ತೆ, ನೋವಾಗುತ್ತೆ. ಆ ವ್ಯಕ್ತಿ ಅಮಾನುಷವಾಗಿ ಬಟ್ಟೆ ಬಿಚ್ಚಿ, ಎಂತ ಬದುಕ್ರಿ ಇದು? ಒಬ್ಬ ಹಿಂದೂ ಈ ತರ ಸಾಯ್ಬೇಕಾ? ಈ ತರ ಸಾಯ್ಬೇಕಾ? ಎಲ್ಲೋದ್ರು ಸೋಷಿಯಲ್ ಮೀಡಿಯಾ ಲೋಫರ್ಗಳು ಒಂದಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಅವನ್ಯಾವನೋ ಬಶೀರ ಬರೆಯೋ ಇವಾಗ ತಾಕತ್ತಿದ್ರೆ ಈ ದೃಶ್ಯಾವಳಿಗಳನ್ನ ಹಾಕು ನಿನ್ ಪೇಪರಲ್ಲಿ, ವಾರ್ತಾ ಭಾರತಿ ಬರೀ ಇವಾಗ ನೋಡೋಣ. ಅವನ್ಯಾವನೋ ಕಮೆಂಟ್ ಹಾಕ್ತಿದ್ನಲ್ಲ ಮೊನ್ನೆ ಪುನೀತ್ ಕೆರೆಹಳ್ಳಿ ಅವರಿಗೆ, ಚೆನ್ನಮ್ಮನ ಕೆರೆ ಅಚ್ಚುಕಟ್ಟು ಪೊಲೀಸರ ಕಡೆಯಿಂದ ನೋಟಿಸ್ ಹೋದಾಗ ಬರ್ದ್ನಲ್ಲ ದೊಡ್ಡದಾಗಿ, ಆ ಲೋಫರ್ ಮಿಂಡ್ರಿಗಳೆಲ್ಲ ಎಲ್ಲಿದ್ದಾರೆ ಇವಾಗ? ಎಲ್ಲಿದ್ದಾರೆ? ಎಷ್ಟು ದಿನ ಎಂಜಲ್ ತಿಂತಿರೋ, ಎಷ್ಟು ದಿನ ಎಂಜಲ್ ತಿಂತೀರಿ? ನಾಳೆ ನಿಮ್ ಬುಡಕ್ ಬರುತ್ತೆ, ಅನುಭವಿಸಕ್ ರೆಡಿಯಾಗಿರಿ. ಎಷ್ಟು ಹೇಳಿದ್ರು ಪ್ರಯೋಜನ ಇಲ್ಲ, ನಮ್ಮ ನೋವು ನಾವು ತೋಡ್ಕೋಬೇಕಷ್ಟೆ. ಕೇಸ್ ಆದ್ರೆ ನಾಳೆ ನಾವು ಹೋಗ್ಬೇಕು ಸ್ಟೇಷನ್ಗೆ. ನಮಸ್ಕಾರ.